ಪಾಪ
ಸರ್ ಬನ್ನಿ.
ಎಲ್ಲ ಆನ್ ಮಾಡಿ.
ಏ ಟಾರ್ಚ್ ಆನ್ ಮಾಡು.
ನಂಗೆ ಮಾಡ್ತಾ ಇದ್ದೀನಿ.
ಏ ಈ ಟಾರ್ಚ್ ಆನ್ ಮಾಡು ಇದು.
ನಿಮ್ದು ಆನ್ ಮಾಡ್ರಿ.
ಏ ನನ್ ಟಾರ್ಚ್ ಬರಲ್ಲ, ಆನ್ ಮಾಡು. ಬನ್ನಿ ಇಲ್ಲಿ ಕೂತವ್ರು ನೋಡಿ ಸರ್.
ಲೋಕಮ್ ಅವರೇ,
ಏನ್ರಿ ನೀವು?
ಲೋಕಮ್ಮ ಅವರಲ್ಲ, ಸುಶೀಲಮ್ಮ ಅವರು ಸರ್.
ಇಲ್ಲ ಸರ್, ದುಡ್ಡು ನನ್ನ ನೀವು ಬಿಡಲ್ಲ ನನ್ನ.
ಸುಶೀಲಮ್ಮ ಅವರೇ, ಹಾ,
ದುಡ್ಡಿರ್ಲಿಲ್ಲ ಸರ್ ಇವತ್ತು.
ದುಡ್ಡಿಲ್ಲ ಅಂತ ಹೇಳಿದ್ರೆ ಅದ್ ಹೆಂಗ್ರಿ? ಬನ್ನಿ ಹೊರಗಡೆ ಬನ್ನಿ.
ನಾನು ಅವತ್ತು ಹೋಗಿದ್ದೀನಿ, ಅವತ್ತು ಹೋಗಿದ್ದೆ, ನೀವು ಬಿಟ್ಟಿದ್ದು ಸರ್ ಅವಾಗ ನಾನು ಬಿಡಲಿಲ್ಲ ನೀವು.
ಅದು ಗೊತ್ತಿಲ್ಲ, ಬನ್ನಿ ಬನ್ನಿ
ಹ್ಞೂ.
ಬನ್ನಿ ಹೊರಗಡೆ ಬನ್ನಿ.
ಅಲ್ಲ ಅಷ್ಟ್ ಕರೀತಾ ಇದ್ರು ನೀವ್ ಇದ್ ಮಾಡ್ತೀರಾ.
ಇಲ್ಲ ಸರ್, ನೀವು ಬಿಡಲ್ಲ ನನ್ನ ಹತ್ತೋಗ್ತಾರ.
ಅಲ್ಲ ಬಿಡಲ್ಲ ಅಂತಂದ್ರೆ ನೀವು ಇಲ್ಲಿ ಒಳಗಡೆ ಕುತ್ಕೊಂಡ್ರೆ ಹೆಂಗ್ರಿ?
ನಾನು ದುಡ್ಡು ಕೊಡ್ತೀವಿ, ನಿಮ್ಮ ದುಡ್ಡು ನಾನೇ.
ಆ ದುಡ್ಡು ಕೊಡ್ತೀನಿ ಅಂತಂದ್ರೆ ಇಲ್ಲಿ ಕುತ್ಕೊಂಡಿದ್ರೆ ಹೆಂಗ್ರಿ?
ಇಲ್ಲ ಸರ್, ನನ್ನ ದುಡ್ಡಿಲ್ಲ ಹೋಗ.
ಏನ್ ವ್ಯವಸ್ಥೆ ರೀ?
ಮತ್ತೆ ಇಲ್ಲ ಇಲ್ಲ ನನ್ನ ದುಡ್ಡು.
ಇಲ್ಲ ಅಂದ್ರೆ
ನಡೀರಿ ಅಕ್ಕ.
ನೀವು ಆ ರೀತಿ ಔಷಧ.
ಇಲ್ಲ ಸರ್, ಇವತ್ತಿರ್ಲಿಲ್ಲ ನನ್ನ.
ಅಲ್ಲಮ್ಮ, ಆಯ್ತು, ನೀವು ನೀವು ಏನ್ ನೀವು ಸುಮ್ಮನೆ ಅಲ್ಲ, ನಾ ಅಷ್ಟು ಕರೆಸ ನಾವು ಇದು ನೋಡಿದ್ರಿಲ್ಲ ನೋಡಿದ್ರಿಲ್ಲಮ್ಮ.
ಇಲ್ಲ, ನಾವು
ಈಗ ನಮ್ಗೆ ನನ್ನ ಕೆಲಸ ಇಲ್ದಂಗ್ ಬರ್ತದೆ ಬೆಳಿಗ್ಗೆ.
ಅಲ್ಲ, ಇಲ್ಲ ಸರ್, ಇವತ್ತು ದುಡ್ಡಿಲ್ಲ.
ಅಲ್ಲಿ ನೀವೇನು ಈ ರೀತಿ?
ನಂದೇ ನಂದು ಇನ್ನೊಂದು ಇನ್ನೊಂದು.
ಸರ್ ಬನ್ನಿ.
ಎಲ್ಲ ಆನ್ ಮಾಡಿ.
ಏ ಟಾರ್ಚ್ ಆನ್ ಮಾಡು.
ನಂಗೆ ಮಾಡ್ತಾ ಇದ್ದೀನಿ.
ಏ ಈ ಟಾರ್ಚ್ ಆನ್ ಮಾಡು ಇದು.
ನಿಮ್ದು ಆನ್ ಮಾಡ್ರಿ.
ಏ ನನ್ ಟಾರ್ಚ್ ಬರಲ್ಲ, ಆನ್ ಮಾಡು. ಬನ್ನಿ ಇಲ್ಲಿ ಕೂತವ್ರು ನೋಡಿ ಸರ್.
ಲೋಕಮ್ ಅವರೇ,
ಏನ್ರಿ ನೀವು?
ಲೋಕಮ್ಮ ಅವರಲ್ಲ, ಸುಶೀಲಮ್ಮ ಅವರು ಸರ್.
ಇಲ್ಲ ಸರ್, ದುಡ್ಡು ನನ್ನ ನೀವು ಬಿಡಲ್ಲ ನನ್ನ.
ಸುಶೀಲಮ್ಮ ಅವರೇ, ಹಾ,
ದುಡ್ಡಿರ್ಲಿಲ್ಲ ಸರ್ ಇವತ್ತು.
ದುಡ್ಡಿಲ್ಲ ಅಂತ ಹೇಳಿದ್ರೆ ಅದ್ ಹೆಂಗ್ರಿ? ಬನ್ನಿ ಹೊರಗಡೆ ಬನ್ನಿ.
ನಾನು ಅವತ್ತು ಹೋಗಿದ್ದೀನಿ, ಅವತ್ತು ಹೋಗಿದ್ದೆ, ನೀವು ಬಿಟ್ಟಿದ್ದು ಸರ್ ಅವಾಗ ನಾನು ಬಿಡಲಿಲ್ಲ ನೀವು.
ಅದು ಗೊತ್ತಿಲ್ಲ, ಬನ್ನಿ ಬನ್ನಿ
ಹ್ಞೂ.
ಬನ್ನಿ ಹೊರಗಡೆ ಬನ್ನಿ.
ಅಲ್ಲ ಅಷ್ಟ್ ಕರೀತಾ ಇದ್ರು ನೀವ್ ಇದ್ ಮಾಡ್ತೀರಾ.
ಇಲ್ಲ ಸರ್, ನೀವು ಬಿಡಲ್ಲ ನನ್ನ ಹತ್ತೋಗ್ತಾರ.
ಅಲ್ಲ ಬಿಡಲ್ಲ ಅಂತಂದ್ರೆ ನೀವು ಇಲ್ಲಿ ಒಳಗಡೆ ಕುತ್ಕೊಂಡ್ರೆ ಹೆಂಗ್ರಿ?
ನಾನು ದುಡ್ಡು ಕೊಡ್ತೀವಿ, ನಿಮ್ಮ ದುಡ್ಡು ನಾನೇ.
ಆ ದುಡ್ಡು ಕೊಡ್ತೀನಿ ಅಂತಂದ್ರೆ ಇಲ್ಲಿ ಕುತ್ಕೊಂಡಿದ್ರೆ ಹೆಂಗ್ರಿ?
ಇಲ್ಲ ಸರ್, ನನ್ನ ದುಡ್ಡಿಲ್ಲ ಹೋಗ. ಮತ್ತೆ ಇಲ್ಲ ಇಲ್ಲ ನನ್ನ ದುಡ್ಡು.
ಏನ್ ವ್ಯವಸ್ಥೆ ರೀ? ಇಲ್ಲ ಅಂದ್ರೆ
ನಡೀರಿ ಅಕ್ಕ.
ನೀವು ಆ ರೀತಿ ಔಷಧ.
ಇಲ್ಲ ಸರ್, ಇವತ್ತಿರ್ಲಿಲ್ಲ ನನ್ನ.
ಅಲ್ಲಮ್ಮ, ಆಯ್ತು, ನೀವು ನೀವು ಏನ್ ನೀವು ಸುಮ್ಮನೆ ಅಲ್ಲ, ನಾ ಅಷ್ಟು ಕರೆಸ ನಾವು ಇದು ನೋಡಿದ್ರಿಲ್ಲ ನೋಡಿದ್ರಿಲ್ಲಮ್ಮ.
ಇಲ್ಲ, ನಾವು
ಈಗ ನಮ್ಗೆ ನನ್ನ ಕೆಲಸ ಇಲ್ದಂಗ್ ಬರ್ತದೆ ಬೆಳಿಗ್ಗೆ.
ಅಲ್ಲ, ಇಲ್ಲ ಸರ್, ಇವತ್ತು ದುಡ್ಡಿಲ್ಲ.
ಅಲ್ಲಿ ನೀವೇನು ಈ ರೀತಿ?
ನಂದೇ ನಂದು ಇನ್ನೊಂದು ಇನ್ನೊಂದು.